ಭಗವಂತನ ಮೂಲ ರೂಪ ಮಾತ್ರವಲ್ಲದೆ ಸಕಲ ಅವತಾರಗಳು ಕೂಡ ಓಂಕಾರದಿಂದಲೇ ಪ್ರತಿಪಾದ್ಯವಾಗಿವೆ. ಉಳಿದ ಎಲ್ಲ ಮಂತ್ರಗಳಿಂದ ಸ್ತೋತ್ರ ಮಾಡಿದಾಗ ಭಗವಂತನಿಗೆ ಎಷ್ಟು ಸಂತೋಷವಾಗುತ್ತದೋ ಅದಕ್ಕಿಂತಲೂ ಕೂಡ ಹೆಚ್ಚು ಸಂತೋಷ ಓಂಕಾರದ ಉಪಾಸನೆ ಮಾಡಿದರೆ ಉಂಟಾಗುತ್ತದೆ. ಅದಕ್ಕಾಗಿ ಆದ್ದರಿಂದಲೇ ಸಮಸ್ತ ಸಾಧಕರು ತಮ್ಮ ಯಾವುದೇ ಕರ್ಮಾನುಷ್ಠಾನ ಸಂದರ್ಭದಲ್ಲಿ ಓಂಕಾರವನ್ನು ಹೇಳುವ ರೂಢಿಯನ್ನು ಇಟ್ಟುಕೊಂಡಿದ್ದಾರೆ. ಇದಷ್ಟೇ ಅಲ್ಲ, ಈ ಓಂಕಾರ ಮಹಿಮೆಯನ್ನು ತೈತ್ತಿರೀಯ ಉಪನಿಷತ್ತಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನಂತಂದರೆ ಓಮಿತಿ ಬ್ರಹ್ಮ ಓಮಿತಿ ಇದಗುಂ ಸರ್ವಂ ಎಂಬುದಾಗಿ. ಇದರ ಅರ್ಥ ಏನಂತಂದರೆ ವಿಷ್ಣುನನ್ನು ಓಂ ಎಂದು ಎನ್ನುತ್ತಾರೆ. ಅವನ ಮೂಲ ರೂಪಕ್ಕೆ ಮಾತ್ರವಲ್ಲ, ಅವನ ಎಲ್ಲ ರೂಪಗಳಿಗೂ ಕೂಡ ಮತ್ಸ್ಯ, ಕೂರ್ಮ ಇವೇ ಮುಂತಾದ ಎಲ್ಲ ಅವತಾರಗಳು ಕೂಡ ಓಂ ಎಂದು ಎನ್ನುತ್ತಾರೆ. ಇದು ಅವನ ಅಸಾಧಾರಣವಾದ ಹೆಸರಾಗಿದೆ. ಇದನ್ನು ತಿಳಿದ ಎಲ್ಲ ಸಾಧಕರು ತಮ್ಮ ಯಜ್ಞ ಕರ್ಮಾನುಷ್ಠಾನ ಸಂದರ್ಭದಲ್ಲಿ ಓಂಕಾರದ ಉಪಾಸನೆ ಮಾಡಿ ಅವನಿಗೆ ಆಹುತಿಯನ್ನು ನೀಡುತ್ತಾರೆ. ಹೀಗೆ ಸಕಲ ಕರ್ಮಾನುಷ್ಠಾನದಲ್ಲಿ ಓಂಕಾರ ಪ್ರತಿಪಾದ್ಯನಾಗಿದ್ದಾನೆ ಅಂತಂದು ಬ್ರಹ್ಮನನ್ನು ಉಪಾಸನೆ ಮಾಡ್ತಾರೆ. ವೇದಾಧ್ಯಯನ ಮಾಡುವ ಪ್ರತಿಯೊಬ್ಬ ಬ್ರಾಹ್ಮಣರು ಓಂ ಎಂದು ಉಚ್ಚಾರಣೆ ಮಾಡಿ ಮುಂದಿನ ಅಧ್ಯಾಯಗಳಲ್ಲಿ ತೊಡಗುತ್ತಾರೆ. ಆದ್ದರಿಂದಲೇ ಈ ಓಂಕಾರಕ್ಕೆ ಇರುವ ಮಹಿಮೆ ಬೇರೆ ಯಾವ ಅಕ್ಷರಗಳಿಗೂ ಕೂಡ ಇರಲು ಸಾಧ್ಯವಿಲ್ಲ. ಏಕೆಂದರೆ ಈ ಓಂಕಾರದಲ್ಲಿರುವ ಅರ್ಥವನ್ನೇ ಬೇರೆ ಎಲ್ಲ ಅಕ್ಷರಗಳು ಪದಗಳು ವಿವರಿಸಲು ಹೊರಟಿವೆ. ಸಮಸ್ತ ಅರ್ಥಾನುಸಂಧಾನದಿಂದ ಓಂ ಎಂದು ಉಚ್ಚರಿಸಿದರೆ, ಉಪಾಸನೆ ಮಾಡಿದರೆ ವೇದ ಪಾರಾಯಣ ಮಾಡಿದಷ್ಟು ಪುಣ್ಯವು ಉಂಟಾಗುತ್ತದೆ. ಸಮಸ್ತ ವಾಗ್ಮಯ ಪ್ರಪಂಚದಿಂದ ಭಗವಂತನನ್ನು ಸ್ತುತಿಸಿದ ಮಹಾಫಲವು ಉಂಟಾಗುತ್ತದೆ. ಅದಷ್ಟೇ ಅಲ್ಲ, ಬ್ರಹ್ಮಮೀಮಾಂಸ ಶಾಸ್ತ್ರವು ಕೂಡ ಓಂ ಎಂಬುದನ್ನೇ ವ್ಯಾಖ್ಯಾನ ಮಾಡುವುದಕ್ಕಾಗಿ ಹೊರಟಿದೆ. ನಾಲ್ಕು ಅಧ್ಯಾಯಗಳಲ್ಲಿ ಹೇಳುವ ವಿಷಯ ಯಾವುದಂತಂದರೆ ಓಂಕಾರ ಅರ್ಥವೇ ಆಗಿದೆ. ಆ ಓಂ ಎಂಬುದಲ್ಲಿ ಅಕಾರ, ಉಕಾರ, ಮಕಾರಗಳು ಇವೆ. ಆ ಅಕಾರಕ್ಕೆ ವಿರುದ್ಧ, ಅಭಾವ, ವಿಲಕ್ಷಣ ಎಂಬ ಮೂರು ಅರ್ಥಗಳಿವೆ. ವಿರುದ್ಧ ಎಂಬುವ ಅರ್ಥ ಏನು ಹೇಳ್ತದೆ ಅಂತಂದರೆ ಸಕಲ ಜಗತ್ತಿಗಿಂತಲೂ ಕೂಡ ಭಿನ್ನನಾಗಿದ್ದಾನೆ ಎಂಬುವ ಅರ್ಥ. ಸಕಲ ಜಗತ್ತಿಗಿಂತ ಭಿನ್ನನಾಗಿದ್ದಾನೆ. ಸಕಲ ಜಗತ್ ಕಾರಣತ್ವ ಎಂಬ ಧರ್ಮ ಬ್ರಹ್ಮನಲ್ಲಿ ಮಾತ್ರ ಇರುವುದರಿಂದ ಎಲ್ಲರಿಗಿಂತ ಭಿನ್ನನಾಗಿದ್ದಾನೆ ಎಂಬ ಅರ್ಥವೂ ಹೇಳುತ್ತದೆ. ಅಭಾವ ಎಂಬುವ ಅರ್ಥ ಏನು ಹೇಳ್ತದೆ ಅಂತಂದರೆ ಅವನಲ್ಲಿ ಯಾವ ದೋಷಗಳು ಕೂಡ ಇಲ್ಲ ಎಂಬುವ ಅರ್ಥವೂ ಹೇಳುತ್ತದೆ. ವಿಲಕ್ಷಣ ಎಂಬುವ ಅರ್ಥ ಏನು ಹೇಳ್ತದೆ ಅಂತಂದರೆ ವೈಲಕ್ಷಣ ಎಂಬ ಅರ್ಥವೂ ಹೇಳುತ್ತದೆ. ಆ ಅಕಾರವು ಸರ್ವ ಜಗತ್ತಿಗಿಂತ ಭಿನ್ನನಾಗಿದ್ದಾನೆ ಎಂಬುವ ಅರ್ಥವು ಹೇಳುತ್ತದೆ. ಉಕಾರವು ಉತ್ಕೃಷ್ಟ ಎಂಬ ಅರ್ಥವನ್ನು ಹೇಳುತ್ತದೆ. ಮಕಾರವು ಜ್ಞಾನಸ್ವರೂಪ ಎಂಬ ಅರ್ಥವನ್ನು ಹೇಳುತ್ತದೆ. ಹೀಗೆ ಪರಮಾತ್ಮನು ಉತ್ಕೃಷ್ಟನಾಗಿದ್ದಾನೆ ಮತ್ತು ಜ್ಞಾನಸ್ವರೂಪನಾಗಿದ್ದಾನೆ. ಹೀಗೆ ನಾಲ್ಕು ಅಧ್ಯಾಯಗಳ ಸಾರವನ್ನು ಹೇಳುತ್ತದೆ.
ಮಿತ್ಯೇತತ್ ತ್ರಯೋ ವೇದಾಃ ತ್ರಯೋಃ ಲೋಕಾಃ ತ್ರಯೋಃ ಅಗ್ನಯಃ ವಿಷ್ಣುಬ್ರಹ್ಮರಶ್ಚೈವ ಋಕ್ಸಾಮಾನಿ ಯಜೂಂಷಿ ಚ. ಇದರ ಅರ್ಥ ಏನಂತಂದರೆ, ಓಂಕಾರದಲ್ಲಿ ಮೂರು ಅಕ್ಷರಗಳಿವೆ. ಆ ಮೂರು ಅಕ್ಷರಗಳು ಯಾವಂತಂದರೆ ಅಕಾರ, ಉಕಾರ, ಮಕಾರಗಳೆಂಬ ಮೂರು ಅಕ್ಷರಗಳಿವೆ. ಅದರಿಂದ ಋಗ್ವೇದ, ಯಜುರ್ವೇದ, ಸಾಮವೇದವು ಮತ್ತು ಸ್ವರ್ಗ, ಮರ್ತ್ಯ, ಪಾತಾಳವೆಂಬ ಮೂರು ಲೋಕಗಳು, ದಕ್ಷಿಣಾಗ್ನಿ, ಗಾರ್ಹಪತ್ಯ, ಆಹ್ವಾನೀಯ ಮೂರು ಅಗ್ನಿಗಳ ವಿಷ್ಣು, ಬ್ರಹ್ಮ, ಮಹೇಶ್ವರನ ತ್ರಿಮೂರ್ತಿಗಳ ಸ್ವರೂಪವು ಕೂಡ ಹೊರಹೊಮ್ಮಿದೆ. ಮತ್ತು ಇನ್ನೊಂದು ಅಕಾರಸ್ಪಸ್ತ ಭೂರ್ಲೋಕ ಉಕಾರಶ್ಚೋಚ್ಯತೆ ಭುವಃ ಸವ್ಯಜ್ಞನೋ ಮಕಾರಶ್ಚ ಸ್ವರ್ಲೋಕಃ ಪರಿಕಲ್ಪ್ಯತೆ. ಮೂರು ಆ ಅಕಾರದಿಂದ ಭೂಲೋಕವು ಪ್ರಾರಂಭವಾಯಿತು, ಉಕಾರದಿಂದ ಭುವರ್ಲೋಕವು ಪ್ರಾರಂಭವಾಯಿತು, ಮಕಾರದಿಂದ ಸ್ವರ್ಲೋಕವು ಪ್ರಾರಂಭವಾಯಿತು. ಹೀಗೆ ಮೂರು ಅಕ್ಷರಗಳಿಂದ ಮೂರು ಲೋಕಗಳು ಪ್ರಾರಂಭವಾಯಿತು. ಈ ಓಂಕಾರದಲ್ಲಿ ಮೂರು ಅಕ್ಷರಗಳಿವೆ. ಆ ಮೂರು ಅಕ್ಷರಗಳು ಯಾವಂತಂದರೆ ಅಕಾರ, ಉಕಾರ, ಮಕಾರಗಳೆಂಬ ಮೂರು ಅಕ್ಷರಗಳಿವೆ. ಆ ಅಕಾರದಿಂದ ಋಗ್ವೇದವು ಪ್ರಾರಂಭವಾಯಿತು, ಆ ಉಕಾರದಿಂದ ಯಜುರ್ವೇದವು ಪ್ರಾರಂಭವಾಯಿತು, ಮಕಾರದಿಂದ ಸಾಮವೇದವು ಪ್ರಾರಂಭವಾಯಿತು. ಹೀಗೆ ಮೂರು ಅಕ್ಷರಗಳಿಂದ ಮೂರು ವೇದಗಳು ಪ್ರಾರಂಭವಾದವು. ಒಟ್ಟು 12,000 ಅಕ್ಷರಗಳಿವೆ. ಆ 12,000 ಅಕ್ಷರಗಳನ್ನು 6ರಿಂದ ಗುಣಿಸಿದಾಗ 72,000 ಅಕ್ಷರಗಳು ಆಗುತ್ತವೆ. ನಮ್ಮ ದೇಹದಲ್ಲಿ 72,000 ನಾಡಿಗಳು ಇವೆ. ಆ ಓಂಕಾರದ ಉಚ್ಚಾರವನ್ನು ಮಾಡಿದರೆ ಎಲ್ಲ ಭಗವದ್ರೂಪಗಳ ಚಿಂತನೆ ಮಾಡಿದಂತೆ ಆಗುತ್ತದೆ. ಆ ಓಂಕಾರದ ಉಪಾಸನೆ ಅಧಿಕಾರ ಯಾರಿಗಿದೆ ಅಂತಂದರೆ ವಾಯುದೇವರಿಗೆ ಮಾತ್ರ ಇದೆ. ಅವರನ್ನು ಬಿಟ್ಟರೆ ಯತಿಗಳಿಗೆ ಇದೆ. ಯತಿಗಳನ್ನು ಬಿಟ್ಟು ಗೃಹಸ್ಥರಿಗೂ ಹಾಗೂ ಬ್ರಹ್ಮಚಾರಿಗಳಿಗೂ 100 ಅಥವಾ 10 ಬಾರಿ ಜಪ ಮಾಡುವ ಅಧಿಕಾರವೂ ಇದೆ. ಶಾಸ್ತ್ರವಿಧಿಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಂ ಗತಿಂ. ಶ್ರೀಕೃಷ್ಣ ಪರಮಾತ್ಮನ ಆದೇಶದಂತೆ ಶಾಸ್ತ್ರದಲ್ಲಿ ಹೇಳಿದ ವಿಧಾನದಂತೆ ನಾವೆಲ್ಲರೂ ಕೂಡ ನಡೆದುಕೊಳ್ಳಬೇಕು. ಈ ಓಂಕಾರದ ಯೋಗ್ಯಾಧಿಕಾರಿಗಳು ಯಾರು ಆಗಿರ್ತಾರೋ ಅವರು ಈ ಓಂಕಾರದ ಉಪಾಸನೆಯನ್ನು ಮಾಡಬೇಕು. ಅವರನ್ನು ಬಿಟ್ಟು ಬೇರೆ ಯಾರಾದರೂ ಮಾಡಿದರೆ ಇಹಲೋಕದಲ್ಲಿ ಪರಲೋಕದಲ್ಲಿ ಸುಖವನ್ನು ಹೊಂದಲು ಅವರಿಂದ ಸಾಧ್ಯವಾಗುವುದಿಲ್ಲ. ಭಗವಂತನು ಮೊದಲಿಗೆ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದನು. ಆ ಸೃಷ್ಟಿ ಮಾಡಿದ ನಂತರ ಒಂದು ಜವಾಬ್ದಾರಿಯನ್ನು ಕೊಟ್ಟನು. ಆ ಜವಾಬ್ದಾರಿ ಯಾವುದಂತಂದರೆ, ನೀನು ಜಗತ್ತನ್ನು ಸೃಷ್ಟಿ ಮಾಡಬೇಕು ಎಂಬ ಜವಾಬ್ದಾರಿಯನ್ನು ಕೊಟ್ಟನು. ಅವನೊಳಗೆ ಜನಾರ್ದನು ಪ್ರವೇಶ ಮಾಡಿದನು. ಜನಾರ್ದನ ಪ್ರವೇಶ ಮಾಡಿ ಜಗತ್ತನ್ನು ಸೃಷ್ಟಿ ಮಾಡಿದನು. ಅಂತಹ ಭಗವಂತನ ಅಂತಹ ಬ್ರಹ್ಮದೇವರು ಎಂದು ಕರೆಸಿಕೊಂಡರು. ರುದ್ರದೇವರಲ್ಲಿ ಸಂಹಾರಕನಾಗಿ ಪ್ರವೇಶ ಮಾಡಿದನು. ಸೃಷ್ಟಿ ಸ್ಥಿತಿ ಸಂಹಾರಾದಿಗಳನ್ನು ಮಾಡಿದನು. ಆದ್ದರಿಂದಲೇ ಓಂಕಾರ ಪ್ರತಿಪಾದ್ಯನಾದನು. ಓಂಕಾರವು ಭಗವಂತನ ಸೃಷ್ಟಿ ಸ್ಥಿತಿ ಸಂಹಾರಾದಿಗಳಿಗೆ ಕಾರಣವಾದ ಭಗವದ್ರೂಪಗಳನ್ನು ಪ್ರತಿಪಾದನೆ ಮಾಡಿದಂತೆ ಜನ್ಮಾದ್ಯಸ್ಯತಃ ಎಂಬ ಸೂತ್ರವು ಹೇಳಿದಂತೆ ಸೃಷ್ಟಿ ಸ್ಥಿತಿ ಸಂಹಾರ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷಗಳೆಂಬ 8 ಬಗೆಯ ವ್ಯಾಪಾರಗಳಾಗಿವೆ. ಕಾರಣನಾದ ಭಗವಂತನನ್ನು, ವ್ಯಾಪಾರಗಳಿಗೆ ಕಾರಣನಾದ ಭಗವಂತನನ್ನು ಹಾಗೂ ಆಯಾ ರೂಪಗಳಿಂದ ಪ್ರತಿಪಾದನೆ ಮಾಡಿದಂತೆ ನಾವೆಲ್ಲರೂ ತಿಳಿದುಕೊಳ್ಳಬೇಕು. ಇಷ್ಟು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.